ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ನಾವು ನಮ್ಮ ಗುರಿಯನ್ನ ಮುಟ್ಟೋದಕ್ಕೆ ಹೊರಟಾಗ ನಮ್ಮ ದಾರಿ ಸರಿಯಾಗಿದೆಯಾ ಇಲ್ವಾ ಅಂತ ತಿಳ್ಕೊಳಕ್ಕೆ ಎಲ್ಲೋ ಓದಿದ್ದು ಬಹಳ ಚೆನ್ನಾಗಿದೆ. ಏನಂತಂದ್ರೆ, ನಾವು ನಮ್ಮ ಗುರಿಯ ಕಡೆ ಹೊರಟಾಗ ಆ ಗುರಿಗೆ ಸಹಾಯವಾಗುವಂತ ಜನಗಳು, ಸನ್ನಿವೇಶಗಳೇ ನಮಗ್ ಸಿಗ್ತಾ ಹೋಗುತ್ತೆ. ಹಾಗೆ ಸಿಕ್ಲಿಲ್ಲ ಅಂದ್ರೆ ನಮ್ ಗುರಿ ಸರಿಯಾಗಿಲ್ಲ, ದಾರಿ ಸರಿಯಾಗಿಲ್ಲ ಅಂತ ಅರ್ಥ. ಉದಾಹರಣೆಗೆ ನಾನು ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಇಟ್ಕೊಳ್ಳಿ. ದೇವಸ್ಥಾನದ ಕಡೆಗೆ ಸರಿಯಾಗಿ ಹೊರಡ್ತಾ ಇದ್ರೆ ನನಗೆ ಎದುರುಗಡೆ ಲಕ್ಷಣಗಳೆಲ್ಲ ದೇವಸ್ಥಾನದ್ದೇ ಬರ್ತಾ ಇರತ್ತೆ. ಕರೆಕ್ಟ್ ಎಲ್ಲ ಭಕ್ತಾದಿಗಳು, ಹೂವು ಹಣ್ಣು ತಗೊಂಡು ಹೋಗ್ತಾ ಇರೋರು, ವಾಲ್ಗ, ಮೆರವಣಿಗೆ, ಅಂದ್ರೆ ಅದರ ಅರ್ಥ ನಾನು ದೇವಸ್ಥಾನದ ಕಡೆಗೆ ಹೋಗ್ತಾ ಇದ್ದೀನಿ ಅಂತ ಅರ್ಥ. ನನಗೆ ದೇವಸ್ಥಾನದ ಕಡೆ ಹೊರಟಾಗ ಬೇರೆ ತರ ಜನಗಳೆಲ್ಲ ಅಡ್ಡ ಬರಕ್ ಶುರುವಾದ್ರೆ ಅದರ ಅರ್ಥ ನನ್ನ ದಾರಿ ದೇವಸ್ಥಾನದ ಕಡೆಗೆ ಹೋಗ್ತಾ ಇಲ್ಲ, ಬೇರೆ ಎಲ್ಲೋ ಹೋಗ್ತಾ ಇದೆ ಅಂತ ಅಲ್ವಾ ಸ್ನೇಹಿತರೆ? ಆದ್ರಿಂದ ನಮ್ಮ ಗುರಿಯ ಕಡೆಗೆ ನಾವು ಸರಿಯಾದ ದಾರಿಯಲ್ಲಿ ಹೊರಟಾಗ ನಮಗೆ ಸಿಗುವ ಜನಗಳು ಅದೇ ತರದವರೇ ಸಿಗ್ತಾ ಹೋಗ್ತಾರೆ, ನಮ್ಗೆ ಎಫರ್ಟ್ ಇರ್ಲಿ ಇಲ್ದೇ ಇರ್ಲಿ. ಆ ರೀತಿ ಸರಿಯಾದ ಜನಗಳು, ಸರಿಯಾದ ಸನ್ನಿವೇಶಗಳು ನಮಗೆ ಒದಗ್ ಬರ್ತಾ ಇದ್ರೆ ಅದರ ಅರ್ಥ ನಾವು ಸರಿಯಾದ ದಾರಿಯಲ್ಲಿದ್ದೀವಿ ಅಂತ. ಆ ರೀತಿ ಅಲ್ಲದೆ ನಮ್ಮ ಗುರಿ ಒಂದ್ ಕಡೆ ಇದ್ದಾಗ ಬೇರೆ ಬೇರೆ ರೀತಿ ಜನಗಳು ಸಿಗಕ್ ಶುರು ಮಾಡಿದ್ರು, ಬೇರೆ ಬೇರೆ ಸನ್ನಿವೇಶಗಳು ನಮ್ಗೆ ಎದುರಾಗ್ತಾ ಇದೆ ಅಂದ್ರೆ ಅದರ ಅರ್ಥ ನಾವೆಲ್ಲೋ ದಾರಿ ತಪ್ತಾ ಇದೀವಿ ಅಂತ. ಆದ್ರಿಂದ ಸ್ನೇಹಿತರೆ, ಮೊದಲು ಗುರಿಯನ್ನ ಗುರುತಿಸ್ಕೊಳ್ಳಿ. ಗುರಿಯನ್ನ ಗುರುತಿಸ್ಕೊಂಡ್ಮೇಲೆ ಆ ಕಡೆ ನಡಿಯಕ್ ಶುರು ಮಾಡಿ. ನಡೆದಾಗ ನಿಮಗೆ ಎಂತೆಂತ ಜನ ಅಡ್ಡ ಬರ್ತಿದ್ದಾರೆ, ಎಂತೆಂತ ಜನ ಜೊತೆ ನಿಮ್ಗೆ ಇಂಟ್ರಾಕ್ಷನ್ ಆಗ್ತಾ ಇದೆ ಗಮನಿಸಿ. ಗಮನಿಸಿದ ಮೇಲೆ ನಿಮಗೆ ಗೊತ್ತಾಗತ್ತೆ ನಿಮ್ಮ ಗುರಿ ಸರಿಯ, ದಾರಿ ಸರಿಯಾಗಿದ್ಯಾ ಇಲ್ವಾ ಅಂತ ಅಲ್ವಾ ಸ್ನೇಹಿತರೆ? Thank you so much for listening. Thank you.